ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ಮತ್ತೊಮ್ಮೆ ಮಗದೊಮ್ಮೆ ಮರಳಿ ಬೀಚ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಬೆಳಿಗ್ಗೆ ನಾನು ಸ್ನಾನ ಮಾಡಿಕೊಂಡು ತಿಂಡಿ ತಿಂದು ಇಲ್ಲೇ ಮ್ಯಾಂಗ್ರೋವ್ ಫಾರೆಸ್ಟ್ಗೆ ಹೋಗಿದ್ದೆ, ಬೋಟ್ ರೈಡು. ಅದಾದ ನಂತರ ಸೀದಾ ಮಂಗಳೂರಿಗೆ ಹೋಗ್ಬಿಟ್ಟು ಊಟ ಮಾಡಿಕೊಂಡು, ಅದಾದ ನಂತರ ನಮ್ಮ ಫೇಮಸ್ ಪಬ್ಬಾಸ್ ಐಸ್ ಕ್ರೀಮ್ಗೆ ಹೋಗಿ ಐಸ್ ಕ್ರೀಮ್ನ ತಿನ್ಕೊಂಡು ಇವಾಗ ನಾನು ಮತ್ತೆ ಬೀಚ್ಗೆ ಬಂದೆ ಅಂತ ಅಂದ್ಕೊಳ್ಳಿ. ನೋಡಿ ಹೆಂಗೆ ಕಾಣಿಸ್ತಾ ಉಂಟು ಬೀಚು. ನನ್ನ ಮುಖ ಅಂತೂ ಫುಲ್ ಕಾಣಿಸ್ತಾ ಇಲ್ಲ, ಹಿಂದ್ಗಡೆ ಮಾತ್ರ ಕ್ರೇಜಿಯಾಗಿದೆ ನೋಡಿ ಬೀಚು. ಆ ಕಡೆಯಿಂದ ತೋರಿಸ್ತೀನಿ ರೀ ಒಂದು ಸರ್ತಿ ನಿಮಗೆ. ಜಾಸ್ತಿ ಜನ ಇರಲ್ಲ ನೋಡಿ, ಯಾರ್ಯಾರು ಇಲ್ಲ ಇಲ್ಲಿ ಬೀಚಲ್ಲಿ, ನಾನು ಒಬ್ಬನೇ ಇರೋದು ಇವಾಗ ಇಲ್ಲಿ ಬೀಚಲ್ಲಿ. ಸೊ ಪಟಾಪಟ್ ಅಂತ ರೆಡಿಯಾಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಸೀದಾ ಬಂದು ನೀರಿಗಿಳಿಯೋಣ ಬನ್ನಿ. ಇವತ್ತು ಕೊನೆ ದಿವಸ ಇರೋದ್ರಿಂದ ಸಖತ್ತಾಗಿ ಎಂಜಾಯ್ ಮಾಡಿಬಿಡುವ.
ಸಪ್ತ ಸಾಗರದಾಚೆಯಲ್ಲೋ ಸುಪ್ತ ಸಾಗರ ಕಾದಿದೆ. ಸಪ್ತ ಸಾಗರದಾಚೆಯಲ್ಲೋ ಸುಪ್ತ ಸಾಗರ ಕಾದಿದೆ. ಮೂಳೆಯದಲೆಗಳ ಮೂಕ ಮರ್ಮರ ಇಂದು ಎಲ್ಲಿಯೂ ಹಾಯಿತೆ. ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು. ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು. ವಿವಶವಾಯಿತು ಪ್ರಾಣ, ವಿವಶವಾಯಿತು ಪ್ರಾಣ, ಪರವಶವು ನಿನ್ನೀ ಚೇತನ. ವಿವಶವಾಯಿತು ಪ್ರಾಣ, ಪರವಶವು ನಿನ್ನೀ ಚೇತನ.
ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ತುಡಿವುದೇ ಜೀವನ.
ನನ್ನ ಮುಖದ ಮೇಲೆ ಕಾಣಿಸ್ತಿರ್ತಕ್ಕಂಥ ಕಲರ್ ನೋಡಿ ಸ್ನೇಹಿತರೆ, ಯಾವ ತರ ಕಾಣಿಸ್ತಾ ಇದೆ. ಸಖತ್ ಚಿಂದಿಯಾಗಿರ್ತಕ್ಕಂಥ ಒಂದು ಕಲರ್ ಕಾಣಿಸ್ತಾ ಇದೆ. ಏನಕ್ಕಪ್ಪ ಅಂತ ಹೇಳಿ ನೋಡುವ. ಏನಪ್ಪ ವಿಚಾರ ಅಂದ್ರೆ, ನನ್ನ ಅಪೋಸಿಟ್ ಸೈಡಲ್ಲಿ ಬೀಚಲ್ಲಿ ಸನ್ಸೆಟ್ ಆಗ್ತಾ ಇದೆ, ಅದರ ಅಪೋಸಿಟ್ ವ್ಯೂ ಅಲ್ಲಿ ನಾನಿದ್ದೀನಿ. ಸೊ ಹಂಗಾಗಿ ಈ ತರ ಒಂದು ಕಲರ್ಸ್ ನನ್ನ ಮುಖದ ಮೇಲೆ ರಿಫ್ಲೆಕ್ಟ್ ಆಗ್ತಾ ಇರೋದು ನೋಡಿ. ಯಾವ ತರ ಉಂಟು ಸನ್ಸೆಟ್ ಹಿಂದ್ಗಡೆಗೆ. ಕ್ರೇಜಿ ಗುರು, ಕ್ರೇಜಿ, ಮಸ್ತ್ ಮಜಾ ಅನ್ಕೊಳ್ಳಿ. ಸನ್ಸೆಟ್ ನ ನೋಡೋದು ಬೀಚಲ್ಲಿ ಕೂತ್ಕೊಂಡು ಎಷ್ಟು ಸರ್ತಿ ನೋಡಿದ್ರು ಕಮ್ಮಿನೇ ಅನ್ಸುತ್ತೆ. ಎಷ್ಟು ನೋಡಿದ್ರು ಕೂಡ ಮನಸ್ಸು ತೃಪ್ತಿ ಅನ್ನೋ ಒಂದು ಭಾವನೆ ಬರಲ್ಲ. ಕ್ರೇಜಿ ಆಗಿದೆ. ನಿಮಗೂ ಆ ಕಡೆಗೆ ಕ್ಯಾಮ್ರಾನ ತಿರುಗಿಸ್ಬಿಟ್ಟು ತೋರಿಸ್ತೀನಂತೆ, ನೀವು ನೋಡ್ಬಿಟ್ಟು ಎಂಜಾಯ್ ಮಾಡಿ. ಸೊ ನೋಡಿ ಯಾವ ತರ ಉಂಟು ಈ ಒಂದು ಬೀಚ್ನ ಅಲೆಗಳು, ಅದರ ಜೊತೆಗೆ ಅದ್ಭುತವಾದಂಥ ಈ ಒಂದು ಸನ್ಸೆಟ್ಟು. ಏನಪ್ಪ ಅನ್ನೋದಾದ್ರೆ, ವೇವ್ಸ್ ಬಂದು ನಿನ್ನೆ ನೈಟ್ಗೆ ಅಂದ್ರೆ ನಿನ್ನೆ ಈವ್ನಿಂಗ್ಗೆ ಕಂಪೇರ್ ಮಾಡಿದ್ರೆ, ನಿನ್ನೆ ಸಂಜೆ ಕಂಪೇರ್ ಮಾಡಿದ್ರೆ ಇವತ್ತಂತೂ ಖತರ್ನಾಕ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಬರ್ತಾ ಇದೆ ಅನ್ಕೊಳ್ಳಿ. ಫುಲ್ಲು ದೊಡ್ಡ ದೊಡ್ಡ ಅಲೆಗಳು ಬರ್ತಾ ಉಂಟು. ಏನ್ ಮಸ್ತಾಗಿದೆ ಅಂದ್ರೆ ಅದು ನೋಡೋದೇ ಒಂದು ಖುಷಿ ಅನ್ಕೊಳ್ಳಿ. ಏನ್ ಕ್ರೇಜಿಯಾಗಿ ಕಾಣಿಸ್ತಾ ಇದೆ ಗುರು. ನೋಡಿ ಹೆಂಗ್ ಬರ್ತಾ ಇದೆ ಅಂದ್ರೆ ಸೆಕೆಂಡ್ ಸೆಕೆಂಡ್ಗೆ ರಪ್ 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 ಅಂತ ಹೊಡಿತಾ ಉಂಟು. ಈ ಒಂದು ಬ್ಯೂಟಿಫುಲ್ ಸನ್ಸೆಟ್ ನೋಡೋದಕ್ಕೆ ಎರಡು ಕಣ್ಣುಗಳು ಸಾಕಾಗಲ್ಲ ಅಂತ ಅನ್ಕೊಳ್ಳಿ. ಹಿಂಗೆ ಹೋದ್ರೆ ಹೋದ್ರೆ ನೋಡಿ ಹೆಂಗ್ ಬರ್ತಾ ಉಂಟು ಅಲೆಗಳು. ಓ my goodness. ಚಿಂದಿ ಚಿತ್ರಾನ್ನ ಬುಂದಿ ಮೊಸರನ್ನ ಅಂತಾರಲ್ಲ, ಹಂಗಿದೆ ಮಾತ್ರ ಇದು ಅಲೆಗಳು ಆ ಲೆವೆಲಲ್ಲಿ ಬರ್ತಾ ಉಂಟು. ಕ್ರೇಜಿ. ನಾನು ಇವಾಗ ನೀರಲ್ಲಿ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಆಟ ಆಡಿ ಆಮೇಲೆ ಸಿಗ್ತೀನಂತೆ ಮತ್ತೆ ಸ್ನೇಹಿತರೆ ನಿಮಗೆ.
ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು, ನಿನ್ನ ಮಣ್ಣಿನ ಕಣ್ಣನು, ನಿನ್ನ ಮಣ್ಣಿನ ಕಣ್ಣನು. ಸಪ್ತ ಸಾಗರದಾಚೆಯಲ್ಲೋ ಸುಪ್ತ ಸಾಗರ ಕಾದಿದೆ, ಸಪ್ತ ಸಾಗರದಾಚೆಯಲ್ಲೋ ಸುಪ್ತ ಸಾಗರ ಕಾದಿದೆ. ಮೊಳೆಯದಲೆಗಳ ಮೂಕ ಮರ ಇಂದು ಎಲ್ಲಿಯೂ ಹಾಯಿತೆ. ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು. ವಿವಶವಾಯಿತು ಪ್ರಾಣ, ವಿವಶವಾಯಿತು ಪ್ರಾಣ, ಪರವಶವು ನಿನ್ನೀ ಚೇತನ. ವಿವಶವಾಯಿತು ಪ್ರಾಣ, ಪರವಶವು ನಿನ್ನೀ ಚೇತನ. ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ತುಡಿವುದೇ ಜೀವನ. ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರ
ಸ್ನೇಹಿತರೆ, ಅಲೆಗಳು ಏನ್ ಜೋರಾಗಿ ಬರ್ತಿದೆ ಅಂದ್ರೆ ಸಖತ್ ದೊಡ್ಡ ದೊಡ್ಡದಾಗಿ ಬರ್ತಿದೆ. ಅಂಥದ್ರಲ್ಲಿ ಇಲ್ಲೊಂದು ಫ್ಯಾಮಿಲಿ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದ್ದಾರೆ. ಆ ಮಕ್ಕಳೆಲ್ಲ ಭಯ ಪಡ್ಕೊಂಡು ಓಡಾಡ್ತಾ ಇದ್ದಾವೆ ಅನ್ಕೊಳ್ಳಿ. ಆದ್ರೆ ತುಂಬಾ ದೊಡ್ಡದಾಗಿರೋ ಅಲೆಗಳಿದೆ, ಸಖತ್ ಸಖತ್ತಾಗಿರ್ತಕ್ಕಂಥ ದೊಡ್ಡದಾಗಿರೋ ಅಲೆಗಳಿದೆ. ಸನ್ಸೆಟ್ ನೋಡಿ, ಕಲರ್ ಸೂರ್ಯ ಹೆಂಗ್ ಕಾಣಿಸ್ತಿದ್ದಾನಂದ್ರೆ ಲಿಟ್ರಲಿ ಕ್ರೇಜಿಯಾಗಿ ಉಂಟು ಅನ್ಕೊಳ್ಳಿ. ಮಸ್ತಾಗಿದೆ ಗುರು ಇದು. ತರ ಈ ಸೂರ್ಯ ರಿಫ್ಲೆಕ್ಷನ್ ನೀರಲ್ಲಿ ನೋಡೋದೇ ಒಂದು ಖುಷಿ ಅನ್ಕೊಳ್ಳಿ, ಆ ಲೆವೆಲ್ ಇದೆ ಗುರು ಇದು. ಸಖತ್ ಅಂದ್ರೆ ಸಖತ್ತಾಗಿದೆ ಮಾತ್ರ. Crazy crazy experience.
ನಿನ್ನನು. ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು, ನಿನ್ನ ಮಣ್ಣಿನ ಕಣ್ಣನು, ನಿನ್ನ ಮಣ್ಣಿನ ಕಣ್ಣನು.